ನಮಸ್ತೆ, welcome back to U S women's fashion. ನಾನು Usha. Crepe silk, pure crepe silk ಅಲ್ಲ ಆ್ಯಕ್ಚುಲಿ ಇದು, ಬಟ್ ಕ್ರೇಪ್ ಸಿಲ್ಕು ಇದು ಮೈಸೂರು ಸಿಲ್ಕು ಮೂರೂ ಒಟ್ಟಿಗೆ ಇಟ್ರು ಯಾವುದು ಅಂತ ನಿಮಗೆ ಕನ್ಫ್ಯೂಸ್ ಆಗುತ್ತೆ. ಅಷ್ಟು ಚೆನ್ನಾಗಿದೆ, ಅಷ್ಟು ಪ್ರೀಮಿಯಂ ಕ್ವಾಲಿಟಿ ಅಂತ ಹೇಳ್ಬೋದು. ಸೇಮ್ ಏನು Mysore silk saree, crepe silk saree material ಬರುತ್ತೋ ಸೇಮ್ ಮೆಟೀರಿಯಲ್ ಇದೆ. ಸೊ ನಿಮಗೆ ಇನ್ನೊಂದು ಕನ್ಫ್ಯೂಷನ್ ಆಗ್ಬೋದು, ಇದರಲ್ಲಿ ಸಿಕ್ಸ್ ಫಿಫ್ಟಿ ರುಪೀಸಿಂದನೂ ಸಿಗುತ್ತೆ, ನಿಮಗೆ ತೌಸಂಡ್ ರುಪೀಸ್ ತನಕನೂ ಸಿಗುತ್ತೆ, ಆ ಥರ ಮೆಟೀರಿಯಲ್ ಅಂತ ಅಂದ್ಕೋಬೇಡಿ. ಇದು ಬಂದು ನಿಮಗೆ ಕ್ರೇಪ್ ಮೆಟೀರಿಯಲ್ಲೇ ಆಗಿರುತ್ತೆ.
ಕರೆಕ್ಟ್ ಅನ್ಸುತ್ತೆ.
ಓಕೆ, ಕ್ರೇಪ್ ಮೆಟೀರಿಯಲ್ ಅಂದರೆ ನಿಮ್ಗೆ ಅದು ಪ್ಲೀಟ್ಸ್ ಬಗ್ಗೆ ಗೊತ್ತೇ ಇರುತ್ತೆ. ಸೊ ಪಲ್ಲು ಬಂದು ನಿಮಗೆ ಈ ಥರ ಲೈನ್ಸ್ ಪಲ್ಲು ಬರುತ್ತೆ, ರನ್ನಿಂಗ್ ಬ್ಲೌಸ್ ಬರುತ್ತೆ. ಇದು ಬಂದು ಸೆಲ್ಫ್ ಕಲರು, ಹಾಗೆ ಇದು ಸ್ಮಾಲ್ ಬಾರ್ಡರು ನಾನು ವೇರ್ ಮಾಡಿರೋವಂಥದ್ದು. ಇದ್ರ ಪ್ರೈಸ್ ಬಂದು ಆ್ಯಕ್ಚುಲಿ ನಾನು ನಿಮಗೆ ತೋರಿಸಿರೋದು ವೇರ್ ಮಾಡೋದಕ್ಕೋಸ್ಕರನೇ ಎರಡು ಸಾವಿರದ ಮುನ್ನೂರ ಐವತ್ತು ಫ್ರೀ ಶಿಪ್ಪಿಂಗ್ ಇರುತ್ತೆ. ಓಕೆ, ಇದರಲ್ಲಿ ಬೇಕು ಅಂತಂದರೆ ನಾನು ನಿಮಗೆ ಕಲರ್ಸ್ಗಳನ್ನ ತರಿಸ್ಕೊಡ್ತೀನಿ, ಯಾಕಂದರೆ ಇದು ಕಾಸ್ಟ್ಲಿ ಇರೋದ್ರಿಂದ, ಜೊತೆಗೆ ಯಾರು ಹೇಗೆ ಲೈಕ್ ಮಾಡ್ತಾರೆ ಅಂತ ಗೊತ್ತಿಲ್ಲದೆ ಇರೋದ್ರಿಂದ ನಾನು ಇದರಲ್ಲೆಲ್ಲ ಒಂದೊಂದೇ ಪೀಸ್ ತೊಗೊಂಡ್ಬಂದಿದ್ದೀನಿ. ಬೇಕು ಅಂದರೆ ನಾನು ಕಲರ್ಸ್ನ ತರಿಸ್ಕೊಡ್ತೀನಿ. ಯಾರಿಗೆ ಯಾವ ಕಲರ್ಸ್ ಬೇಕೋ ಕಮೆಂಟ್ ಮಾಡಿ. ಸೊ ಹಾಗೆ ಇದರಲ್ಲಿ ನಾನು ಇನ್ನೊಂದು ಬಿಗ್ ಬಾರ್ಡರ್ ತೋರಿಸ್ತಾ ಹೋಗ್ತೀನಿ ನೋಡಿ. ಇದೆಲ್ಲ ನಿಮಗೆ ಕ್ರೇಪ್ ಮೆಟೀರಿಯಲ್ ಬರುತ್ತೆ. ಆ ಫೀಲಿಂಗ್ ಅಂತೂ ತುಂಬಾ ಚೆನ್ನಾಗಿದೆ ನೋಡಿ. ಇದು ನಾನು ವೇರ್ ಮಾಡಿರೋದು ಸ್ಮಾಲ್ ಬಾರ್ಡರು, ಇದು ಬಿಗ್ ಬಾರ್ಡರ್. ಇದು ಕೂಡ ಸೆಲ್ಫ್ ಕಲರೇ, ಆಲ್ ಓವರ್ ಸ್ಯಾರಿ ಹೀಗೆ ಇರುತ್ತೆ. ಸೇಮ್ ಪಲ್ಲು, ಸೇಮ್ ಪಲ್ಲು ಮತ್ತು ಪ್ಲೇನ್ ಬ್ಲೌಸ್. ಓಕೆ, ಈ ಮೆಟೀರಿಯಲ್ ಅಂತೂ ಯೋಚನೆ ಮಾಡಬೇಡಿ, ಕಣ್ಣು ಮುಚ್ಕೊಂಡು ತೊಗೋಬೋದು. ಸೊ ಇದ್ರ ಪ್ರೈಸ್ ಬಂದು, ಇದು ಸ್ವಲ್ಪ ಬಾರ್ಡರ್ ದೊಡ್ಡದಿರೋದ್ರಿಂದ ಇದ್ರ ಪ್ರೈಸ್ ಕೂಡ ಬೇರೆ ಚೇಂಜ್ ಆಗುತ್ತೆ. ಎರಡು ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್. ಸೊ ಹಾಗೆ ನಾನು ನಿಮಗೆ ಚೆಕ್ಸ್ ಪ್ಯಾಟ್ರನ್ ಅಲ್ಲಿ ತೋರಿಸ್ತೀನಿ ನೋಡಿ. ಆಲ್ ಓವರ್ ಸ್ಯಾರಿ ಈ ಥರ ಚೆಕ್ಸ್ ಬರುತ್ತೆ, ಕಾಂಟ್ರಾಸ್ಟ್ ಬಾರ್ಡರ್ ಬರುತ್ತೆ. ತುಂಬಾ ಬ್ಯೂಟಿಫುಲ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಗ್ರೀನ್ಗೆ ಪರ್ಪಲ್, ಇದು ವೈನ್ ಅಲ್ಲ ಪರ್ಪಲ್. ಇದ್ರ ಪ್ರೈಸ್ ಬಂದು ಮೂರು ಸಾವಿರದ ಮೂವತ್ತು ರೂಪಾಯಿ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಇದ್ರದ್ದು ಪಲ್ಲು ನೋಡಿ, same pallu but contrast. Okay, plain blouse ಬರುತ್ತೆ. ಸೊ ಪ್ಲೇನ್ ಬ್ಲೌಸ್ ಬರುತ್ತೆ. ಹಾಗೆ ನಾನು ನಿಮಗೆ ಇದರಲ್ಲೂ ಕೂಡ ಅಷ್ಟೇ, ಎಲ್ಲದರಲ್ಲೂ ನಾನು ಒಂದೊಂದೇ ಪೀಸ್ ತಂದಿರೋದು. ಯಾರಿಗೆ ಯಾವ ಕಲರ್ ಬೇಕು ಕಮೆಂಟ್ ಮಾಡಿದ್ರೆ ನಾನು ತರಿಸ್ಕೊಡ್ತೀನಿ. ಹಾಗೆ ಇದು ಒಂದು ಪ್ಯಾಟ್ರನ್ನು, ನಿಮ್ಗೆ ಏನು ಪ್ಯೂರ್ ಮೈಸೂರು ಸಿಲ್ಕಲ್ಲಿ ಏನು ಪ್ಯಾಟ್ರನ್ ಇದೆಯೋ ಸೇಮ್ ಪ್ಯಾಟರ್ನಲ್ಲಿ ಕಾಪಿ ಮಾಡಿರುವಂಥ ಸ್ಯಾರಿ ಇದು. ಇದು ನಿಮಗೆ ಫೋರ್ ತೌಸಂಡ್ ಫೈವ್ ಫಿಫ್ಟಿ ಫ್ರೀ ಶಿಪ್ಪಿಂಗ್ ಇರುತ್ತೆ. ಓಕೆ, ಆಲ್ ಓವರ್ ಸ್ಯಾರಿ ಈ ಥರ ಜರಿ ವರ್ಕ್ ಬರುತ್ತೆ ನೋಡಿ. ಆಲ್ ಓವರ್ ಸ್ಯಾರಿ ಈ ಥರ ಜರಿ ವರ್ಕ್ ಬರುತ್ತೆ. ಸೇಮ್ ಪಲ್ಲು. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಸ್ಯಾರಿ ಕೂಡ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಕೂಡ ಚೆನ್ನಾಗಿದೆ. ರೆಡ್ ಅಂಡ್ ಗ್ರೀನ್ ತುಂಬಾ ಚೆನ್ನಾಗಿದೆ. ಇದ್ರಲ್ಲಿ ಮಾತ್ರ ಒಂದು ತ್ರೀ ಕಲರ್ಸ್ ನಾನು ತಂದಿದ್ದೀನಿ, ಯಾಕಂತಂದ್ರೆ ನನಗೇನೆ ಸ್ಯಾರಿ ತುಂಬಾನೇ ಇಷ್ಟ ಆಯಿತು. ಸೊ ಎಲ್ಲ ಬ್ಯೂಟಿಫುಲ್ ಕಲರ್ಸ್ ಇತ್ತು ಅಂತ ಹೇಳ್ಬಿಟ್ಟು ನಾನು ತಂದೆ ನೋಡಿ. ಬ್ಲೂಗೆ light red, same blouse and pallu ಬರುತ್ತೆ. ಹಾಗೆ ವೈನ್ಗೆ ರೆಡ್, ಪಿಂಕಿಶ್ ರೆಡ್ ಅಂತ ಹೇಳ್ಬೋದು. ಓಕೆ, ಕಲರ್ ಅಂತೂ ತುಂಬಾನೇ ಚೆನ್ನಾಗಿದೆ, ಒಂದೊಂದು ಒಂದೊಂದು ಕಲರ್ ಇದೆ. ಸೊ ಇದರಲ್ಲಿ ನಿಮಗೆ ಸಿಕ್ಸ್ ಟು ಏಯ್ಟ್ ಕಲರ್ ಸಿಗುತ್ತೆ. ಸೊ ಇದ್ರ ಪ್ರೈಸ್ ನಾನು ಆಗಲೇ ಹೇಳಿದಾಗೆ ಮೂರು ನಾಲ್ಕು ಸಾವಿರದ ಐನೂರ ಐವತ್ತು ರೂಪಾಯಿ ಆಗುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಹಾಗೆ ಇದು ಇನ್ನೊಂದು ಪ್ಯಾಟರ್ನ್. ನೀವೆಲ್ಲ ಮೈಸೂರು ಸಿಲ್ಕು, ಕ್ರೇಪ್ ಸಿಲ್ಕು ಇದರಲ್ಲೆಲ್ಲ ಪ್ಯಾಟರ್ನ್ಸ್ ನೋಡೇ ಇರ್ತೀರಾ. ಸೊ ಅದರಲ್ಲಿ ನಿಮಗೆ ಇದು ಪ್ರೀಮಿಯಂ ಕ್ವಾಲಿಟಿ ಅಂತ ಹೇಳ್ಬೋದು. ಸೇಮ್ ಮೆಟೀರಿಯಲ್ ಬರುತ್ತೆ. ಇದು ಕೂಡ ಎರಡ್ ಸಾವಿರದ ಇನ್ನೂರ ಮೂವತ್ತು ರೂಪಾಯಿ ಆಗುತ್ತೆ. ಕಲರ್ ಕಾಂಟ್ರಾಸ್ಟ್ ಇರೋದ್ರಿಂದ ಸ್ವಲ್ಪ ರೇಟ್ ಜಾಸ್ತಿ ಇದೆ. ಮತ್ತೆ ಆಲ್ ಓವರ್ ಸ್ಯಾರಿ ಈ ತರ ಅಡ್ಡ ಅಡ್ಡ ಜರಿ ವರ್ಕ್ ಇದೆ. ಸೊ ಇದ್ರದ್ದು ಬ್ಲೌಸ್ ಕಾಂಟ್ರಾಸ್ಟ್ ಬ್ಲೌಸು ಮತ್ತೆ ಸೇಮ್ ಪಲ್ಲು, ಈ ಥರ ಸೇಮ್ ಲೈನ್ಸ್ ಪಲ್ಲು. ಓಕೆ, ನಾನು ಏನು ವೇರ್ ಮಾಡಿದ್ದೀನೋ ಸೇಮ್ ಸೀರೆ. ಓಕೆ, ಇನ್ನೊಂದು ಸಾರಿ ತೋರಿಸ್ಬಿಡ್ತಾ ಇದ್ದೀನಿ ನೋಡಿ, ಯಾಕಂದ್ರೆ ಪದೇ ಪದೇ ಇದನ್ನ ಫೋಟೋ ಕಳಿಸಿ ಅಂತೆಲ್ಲ ಕೇಳಬೇಡಿ. ಯಾಕಂದ್ರೆ ಫೋಲ್ಡಿಂಗ್ಸ್ ಹಾಳಾದ್ರೆ ಸ್ಯಾರಿ ಕೂಡ ಚೆನ್ನಾಗಿರಲ್ಲ. ಸೊ ಆಮೇಲೆ ನಿಮಗೆ ಟ್ರಾನ್ಸ್ಪರೆಂಟ್ ಹೇಗೆ ಅಂತಾನು ಗೊತ್ತಾಗ್ತಾ ಇರ್ಬೋದು. ನಾನು ಅದಕ್ಕೋಸ್ಕರನೇ ಸಿಂಗಲ್ ಲೇಯರ್ ಮಾಡಿದ್ದೀನಿ, ಟ್ರಾನ್ಸ್ಪರೆಂಟ್ ಕೂಡ ಇಲ್ಲ. ನಿಮಗೆ ಸ್ಯಾರಿ ಕೂಡ ತುಂಬಾನೇ ಚೆನ್ನಾಗಿದೆ, ಫೀಲಿಂಗ್ ಅಂತೂ ಹಾಸಮ್ ಅಂತ ಹೇಳ್ಬೋದು. ಸೊ ಯಾರಿಗೆಲ್ಲ ಇಷ್ಟ ಆಗುತ್ತೋ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರ್ಗೆ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಇದೆಲ್ಲ ಲಿಮಿಟೆಡ್ ಸ್ಟಾಕ್ಸ್ ಇದೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much.